ತಾವೆಲ್ಲರೂ ಸಿನಿಮಾ ನೋಡಿದಿರಿ ಅಂತ ನಾನು ಅನ್ಕೊಂಡಿದ್ದೀನಿ. ಎಷ್ಟು ಮಂದಿ ನೋಡಿದಾರೋ ಗೊತ್ತಿಲ್ಲ. ನಾನು ಮೊದಲು ಮಾಡಿದ ಭಿಕ್ಷುಕನ ಪಾತ್ರ, ಕುಡುಕನ ಪಾತ್ರ ಜಾಸ್ತಿ. ಈ ದಾಡಿ ಯಾಕೆ ಬಿಟ್ಟಿದೆ? ಈ ದಾಡಿಗೂ ದಾಡಿನೇ ಬೇಕು ಅಂತ ಡೈರೆಕ್ಟರ್ ಹೇಳಿದ್ದಾರೆ. ಅದಕ್ಕೆ ನಾನು ದಾಡಿ ಬಿಟ್ಟಿದ್ದೀನಿ. ಡೈರೆಕ್ಟರ್ ಹೇಳಿದ್ರೆ ನಾವು ಕೇಳಲೇಬೇಕು. ತಾವೆಲ್ಲರೂ ನನ್ನ ಓ ಮಲ್ಲಿಗೆ ಸಿನಿಮಾ ನೋಡಿರ್ಬೋದು, ಮುಸ್ತಫ ನಮ್ಮ ಅಪ್ಪನ ಫೋಟೋ ಕೊಡು ಅಂತ. ಅದಕ್ಕೆ ಮುಂಚೆ ನಾನು ಊರಲ್ಲಿದ್ದಾಗ ನಮ್ಮಲ್ಲಿ ಭಾಲ್ಕಿ ತಾಲೂಕು ತೇಗಂಪುರ ಗ್ರಾಮದಲ್ಲಿ ಪ್ರತಿ ವರ್ಷ ಉಗಾದಿ ಆದ 12 ದಿವಸಕ್ಕೆ ಬಾರ್ಸಿ ಅಂತ ಆಗುತ್ತೆ. ಆ ಜಾತ್ರೆಯಲ್ಲಿ ನಮಗೆ ಇಷ್ಟು ಮಕ್ಕಳಿದ್ದಾಗ ಒಂದು ಪಾತ್ರ ಕೊಟ್ಟಿದ್ರು. ಒಂದು 12-13 ವರ್ಷ ಇರ್ಬೋದು. ಅದ್ರಲ್ಲಿ ನಮ್ಮ ದೊಡ್ಡಾಟ ಅಂತಾರೆ, ಈಗಿನ ಮಕ್ಕಳಿಗೆ ಗೊತ್ತಿಲ್ಲ, ಹಿರಿಯರಿಗೆಲ್ಲ ಗೊತ್ತಿದೆ. ದೊಡ್ಡಾಟ, ಡಪ್ಪಿನಾಟ, ಬಯಲಾಟ ಅಂತೆಲ್ಲ ಕೋಲಿನಾಟ ಹೋಗಿತ್ತು. ಈಗೆಲ್ಲ ಮಕ್ಕಳಿಗೆ ಅದು ಗೊತ್ತಿಲ್ಲ. ಅವನು 12-13 ವರ್ಷದಲ್ಲಿ ಒಂದು ಪಾತ್ರ ಕೊಟ್ಟಿದ್ರು. ಆ ಪಾತ್ರ ಯಾವ ಥರ? ಗಣಪತಿ ಪಾತ್ರ, ಗಣೇಶನ ಪಾತ್ರ. ಮೊದಲಿಗೆ ಗಣೇಶ ಬೇಕು ನಮಗೆ. ಕೊಟ್ಟಾಗ ಅದು ನಾಟಕದ ಶೈಲಿ ಹೇಗಿರುತ್ತೆ ಅಂದ್ರೆ, ಒಬ್ಬ ಸೂತ್ರಧಾರಿ ಪಾತ್ರಕ್ಕೆ ಮಾತಾಡಿಸ್ತಾರೆ. ಸೂತ್ರಧಾರಿ ಮಾತಾಡಿದ ಮೇಲೆ ಪಾತ್ರಧಾರಿ ಮಾತಾಡೋದು. ಈಗ ಮೊದಲಿಗೆ ಸೂತ್ರಧಾರಿ ಯಾವ ತರ ಮಾತಾಡಿಸ್ತಾರೆ ನೋಡಿ. ಬಂದವರು ದಾರು ದೇವ, ದೇವ ಪ್ರಭಾವ, ದಿಗರ್ತಯ ಜಡ ಸಾರಥಿ ನಾನು ದಾರೆಂದರೆ ಆತಳ, ಈತಳ, ಸೂತಳ, ಮೈತಳ, ರಸುತಳ, ಪಾತಳ ಇಂಥ 56 ದೇಶ ಮತ್ತು ಮೂರು ಲೋಕಗಳನ್ನು ಗಮನ ಮಾಡುವಂಥವ ನಾನು. ಮತ್ತು ಕೈಲಾಸ ಭವನದಲ್ಲಿ ಸಾಕ್ಷಾತ್ ಪರಮೇಶ್ವರ ಅರ್ಧಾಂಗಿಗಳಾದ ಪಾರ್ವತಾದೇವಿ ಅಂಗಬೆವರಲ್ಲಿ ಪುಟ್ಟಿದಂತ ಗಜಾನನ ಗಣಪತಿ ಎಂದು ಕರೆಯಲು ಧೂತ ಕೇಳೆನ್ನ ಮಾತ. ಇದು ನಾಟಕದು. ಇನ್ನೊಂದು, ನಾನು ರಂಗಭೂಮಿ ಸೇರಿದಾಗ ಮೊದಲು ನಾನು ಬಣ್ಣ ಹಚ್ಚಿದ್ದು ಖಟಕ್ ಚಿಂಚೋಳಿ, ಭಾಲ್ಕಿ ತಾಲೂಕು, ಬಸ್ಸಮ್ಮಲ್ ನಾಟಕ, ಒಂದು ಗೌಡನ ಪಾತ್ರ. ಅದು ಯಾವ ಥರ ಅಂದ್ರೆ, ನಾನು ಓದಿದ್ದು ಮೂರನೇ ಕ್ಲಾಸು. ನನಗೆ ನಾಟಕದ ಪಾತ್ರ ಕಲೀರಿ ಅಂತ ಚೋಪಡಿ ಕೊಟ್ಟಿದ್ರು. ಕಲ್ತ 8 ದಿವಸಕ್ಕೆ ಇನ್ನೊಬ್ರು ಗುಲ್ಬರ್ಗದ ಇನ್ಸ್ಪೆಕ್ಟರ್ ಮಗ ಬಂದರು. ಅವರು BSc ಓದಿದ್ರು. ಅವ್ರ ವಿದ್ಯಾಭ್ಯಾಸ ಜಾಸ್ತಿ ನೋಡಿ ನನ್ನ ಪಾತ್ರ ಅವ್ರಿಗೆ ಕೊಟ್ಟರು. ಆಮೇಲೆ ಇಬ್ಬರು ಮಾಡಿ ಅಂತ ಹೇಳಿದ್ರು. ತದನಂತರ ಅವ್ರು ಪಾತ್ರ ಮಾಡಿದ್ರು. ನನಗಿಂತ ಮೊದಲು ಅವ್ರು ಡೈಲಾಗ್ ಕಲ್ತರು, ನಾನು ಪತ ಪತ ಮಾಡಿದೆ. ಅವ್ರಿಗೆ ಮೊದಲು ಪಾತ್ರ ಕೊಟ್ಟರು. ಪರದೆ ಎಳೆದ ತಕ್ಷಣ ಗಾಬರಿ ಆಗ್ಬಿಟ್ರು. ನನಗೆ ಮರು ದಿವಸ ಪಾತ್ರ ಸಿಕ್ತು. ಅದ್ರೊಂದು ಪಾತ್ರ ತಗೊಂಡು ಕೇಳ್ತೀನಿ. ಬಸ್ಸಮ್ಮ ನಾಟಕ, ಗೌಡನ ಪಾತ್ರ. ಪ್ರತಿಯೊಂದು ಪ್ರಾಣಿಯು ಸೃಷ್ಟಿಯ ಮೇಲೆ ಹುಟ್ಟಿರುವುದು ತಮ್ಮ ತಮ್ಮ ಸ್ವಾರ್ಥ ಸುಖಕ್ಕಾಗಿ. ಜೀವನದಲ್ಲಿ ಸುಖವಿಲ್ಲದ ಮಾನವನು ಎಷ್ಟು ಗಳಿಸಿರುವ ಅರ್ಥ ನಿಜ. ನನ್ನ ಮದುವೆ ಹೆಂಡತಿ ಗಂಡು ಮಗು ಶೇಖರನಿಗೆ ಜನ್ಮ ಕೊಟ್ಟು ತೀರಿ ಇಂದಿಗೂ 25 ವರ್ಷಗಳು ಗತಿಸದು. ಸತ್ತವಳೇನು ಸತ್ತಳು, ಆದರೆ ಬದುಕಿದ್ದ ನನಗೆ ಸುಖ ಬೇಡವೇ? ಬೇಕು. ಅಂತೆ ನಾನು ಮ್ಯಾನೇಜರ್ ತಂಗಿಯನ್ನು ಪ್ರೀತಿ ಮಾಡುತ್ತಿದ್ದೇನೆ. ಅಲ್ಲ, ವೇಳೆಗೆ ಸರಿಯಾಗಿ ತನ್ನ ತಂಗಿಯನ್ನು ಕರೆದುಕೊಂಡು ಬರೋ ಮ್ಯಾನೇಜರ್ ಇಂದೇಕೆ ತಡ ಮಾಡಿದ?
ಇದು ನಾಟಕದು. ಆಮೇಲೆ ಈಗ ಓ ಮಲ್ಲಿಗೆ ಹೇಳ್ತೀನಿ. ಓ ಮಲ್ಲಿಗೆಯಲ್ಲಿ ಏನಾಗುತ್ತಂದ್ರೆ, ನಾನೊಬ್ಬ ಹಳ್ಳಿ ರೈತ, ಕೆಳಗಡೆ ಒಂದು ಪಟ್ಟ ಪಟ್ಟಿ ಚಡ್ಡಿ, ಒಂದು ಬನಿಯನು, ಸೊಂಟಕ್ಕೆ ಒಂದು ಟಾವೆಲು. ನಮ್ಮ ತಂದೆಯವರು ಸತ್ತಿರ್ತಾರೆ. ಪಕ್ಕದ ಮನೆಯಲ್ಲಿ ಏನಂತಾರಪ್ಪ, ತಂದೆಯವರು ಸತ್ತಿದ್ರೆ ಒಂದು ಪುಣ್ಯತಿಥಿ ಒಂದು ಫೋಟೋ ಬೇಕು, ಹೋಗಿ ಒಂದು ಫೋಟೋ ಹೊಡ್ಸ್ಕೊಂಡು ಬಾ ಅಂತಾರೆ. ಆ ಫೋಟೋ ಸ್ಟುಡಿಯೋ ಮಾಲೀಕರು ಬಂದು ಸಾಧು ಕೋಕಿಲ ಅವರು. ಅದು ಅಂಗಡಿ ಮಾಡಿ 6 ತಿಂಗಳಾದ್ರೂ ಯಾರು ಅಲ್ಲಿ ಫೋಟೋನೇ ಹೊಡಕ್ ಬಂದಿಲ್ಲ. ಯಾಕಂದ್ರೆ ಅದು ಕೆಲಸನೇ ಗೊತ್ತಿಲ್ಲ, ಸುಮ್ಮನೆ ಸ್ಟುಡಿಯೋ ಇಟ್ಟಿದ್ದಾರೆ. ನಾನು ಹೋಗ್ತೀನಿ, ಹೋಗ್ಬಿಟ್ಟು, "ಮುಸ್ತಫಣ್ಣ, ಮುಸ್ತಫಣ್ಣ, ನಮ್ಮ ತಂದೆಯವ್ರು ಸತ್ತವ್ರೆ, ನೀ ಹಂಗನ ಮಾಡಿ ನಮ್ಮ ಅಪ್ಪನ ಫೋಟೋ ಹೊಡಿಲೇಬೇಕು" ಅಂದ್ರು. ಅವ್ರ ಪಾದದಿಂದ ತಲೆವರೆಗೂ ನೋಡ್ತಾರೆ, ಇದೇನು ಪಟ್ಟ ಪಟ್ಟಿ ಚಡ್ಡಿ, ಒಂದು ಬನಿಯನು, ಸೊಂಟಕ್ಕೊಂದ್ ಟವೆಲು, ಈ ಆಸಾಮಿ ರೊಕ್ಕ ಕೊಡಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಕ್ಯಾಮ್ರಾ ಹಿಡಿದು ಒಳಗೆ ರೀಲ್ ಇಲ್ಲ, ರೋಲ್ ಇಲ್ಲ, ಹಿಂಗೆ ಹಿಡಿದ್ಬಿಟ್ಟು ಆಕ್ಲಿ, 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 ಆಕ್ಲಿ ಅಂತ. "ಮುಸ್ತಫಣ್ಣ, ಫೋಟೋ ಕೊಡು" ಅಂದ್ರು. ಅದನ್ನು ತೊಳಿಬೇಕು ಅಂದ್ರು. ನಮ್ಮ ಮನೆ ನೀರಿದೆ, ನಾ ತೊಳ್ಕೊತೀನಿ. ಇಲ್ಲ, ಅದು ಹರಿಶ್ಚಂದ್ರ ಘಾಟಲ್ಲಿ ತೊಳಿಬೇಕು ಅಂದ್ರು. ಯಾಕೆ ಅಂದ್ರೆ ಅಷ್ಟು ಹೊಲಸಾಗಿದೆ. ಹೌದಾ, ಸರಿ, ಯಾವಾಗ ಕೊಡ್ತೀಯ? ಒಂದು ವಾರ ಬಿಟ್ಟು ಬಾ, ಕೊಡ್ತೀನಿ ಅಂದ್ರು. ಸರಿ, ಒಂದು ವಾರ, 2 ವಾರ, 3 ವಾರ, 4 ವಾರ ಆದ್ರೆ ಫೋಟೋನೇ ಇಲ್ಲ. ಯಾಕೆ ಫೋಟೋ ಹೊಡೆದೇ ಇಲ್ಲ. 22 ದಿವಸ ಆಯ್ತು. ಪಕ್ಕದ ಮನೆಯವ್ರು ಕೇಳ್ತಾರೆ, "ಏನಪ್ಪ, ನಿಮ್ಮ ಅಪ್ಪನ ಫೋಟೋ ಬಂತ? ಬಂದಿಲ್ಲ. ಯಾಕೆ ಕೊಡ್ತಾ ಇಲ್ಲ?" ಹೋದ್ರು ಅವ್ನು. ಇಲ್ಲ, ನೀ ಹಿಂಗೆ ಹೋಗ್ಬೇಡ, ನೀನು ಸರಿಯಾಗಿ ರೆಡಿ ಆಗಿ ಹೋಗು. ರೆಡಿ ಅಂದ್ರೆ ಹೆಂಗೆ? ಏನಿಲ್ಲ, ಕೈಯಲ್ಲಿ ಒಂದು ಕುಡುಗೋಲು ಇಟ್ಕೊಂಡು ಹೋಗು ರೈತರದು, ಅವನು ಹೆಂಗೆ ಕೊಡೋದು ನೋಡೋಣ ಅಂತಾರೆ. ಸರಿ ಅಂತ ತಿಳ್ಕೊಂಡು ಸೊಟ್ಟಕೊಂಡು ಟವಲ್ ಕಟ್ಕೊಂಡು ಕೈಯಲ್ಲಿ ಕುಡುಗೋಲು ಇಟ್ಕೊಂಡು ಹೋಗ್ತೀನಿ. ನೋಡ್ತೀನಿ, ಸಣ್ಣ ಸ್ಟುಡಿಯೋ, ಎಲ್ಲಿ ಆಸಾಮಿ ಕಾಣ್ತಾನೆ ಇಲ್ಲ. ಹುಡುಕ್ತೀನಿ, ಹುಡುಕ್ತೀನಿ, ಒಂದ್ ಕಡೆ ಸಿಕ್ಬಿಡ್ತಾರೆ. ನೋಡಿದ ತಕ್ಷಣ, "ಲೇ! ಮುಸ್ತಫ, ನನ್ನ ಮಗನೇ, ಇವತ್ತು ನಮ್ಮ ಅಪ್ಪನ ಫೋಟೋ ಕೊಡ್ಬೇಕಿಲ್ಲ, ನಿನ್ನ ಕಚ್ಚ ಕಲಿಸ್ಬಿಡ್ತೀನಿ" ಅಂದೆ. ಗಾಬರಿ ಆಗ್ಬಿಡ್ತಾರೆ. ಓ, ಇದು ಆಸಾಮಿ ಕೈಯಲ್ಲಿ ಕುಡುಗೋಲು ಬೇರೆ ಇದೆ, ಇದು ರೈತರ ಸಂಘ, ಇದು ಸರಿ ಹೋಗಲ್ಲ ತಿಳ್ಕೊಂಡು, "ಅಬ್ಬಬ್ಬಬ್ಬಬ್ಬ ಬೀರಣ್ಣ, ನಿನ್ನ ನಾನು ಫೋಟೋ ಕೊಡ್ತೀನಿ, ಕೂತ್ಕೋ, ನೀ ಸ್ವಲ್ಪ ಟಾನಿಕ್ ತಗೋ, ನಿನ್ನ ಆರೋಗ್ಯ ಸರಿ ಇಲ್ಲ." ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ, ಮೊದಲು ಫೋಟೋ ಕೊಡು. ನೀ ಟಾನಿಕ್ ಕೊಡ್ತೀನಿ, ಕೂತ್ಕೋ. ಟಾನಿಕ? ಯಾವ ಟಾನಿಕು? ನಿನ್ನ ಆರೋಗ್ಯ ಸರಿ ಇಲ್ಲ, ಕೂತ್ಕೋ ಅಂತ ಒಂದು ಕುರ್ಚಿ ಹಾಕಿ ಕೂಡಿಸ್ತಾರೆ. ಟಾನಿಕ್ ಅಂದ್ರೆ ನಾನೇ ತಿಳ್ಕೊಂಡೆ, ದವಾಖಾನೆಯಲ್ಲಿ ಕೊಡ್ತಾನೆ ಡಾಕ್ಟರ್, ಆ ಟಾನಿಕ್ ತಿಳ್ಕೊಂಡು ನಾನು ಕುಂತು ಬಿಟ್ಟೆ. ಅವರು ಕೊಡೋದು ರಾತ್ರಿ 6 ಗಂಟೆ ಮೇಲೆ ಟಾನಿಕ್ಕು. ಒಂದು ಬಾಟ್ಲಿ ತಂದು ಪಕ್ಕದಲ್ಲಿ ಇನ್ನೊಬ್ಬಿದ್ದ, ಇಬ್ಬರು ಹಿಡಿದು, ನಮ್ಮ ಕಡೆ ಕಾರುಣ್ಯ ಹಬ್ಬಕ್ಕೆ ಹೋರಿಗಳಿಗೆ ಬೆಲ್ಲದ ರಸ ಹಾಕ್ತಾರಲ್ಲ, ಹಿಡಿದು ಫುಲ್ ಘಟ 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 ಕೂಡಿಸಿಬಿಟ್ರು. ಕೂಡಿಸಬೇಡ ಮಾಡಿದ್ರೆ ಆಗ ನನಗೆ ಫುಲ್ಲು ಟೈಟ್ ಆಗಿಬಿಡ್ತೀನಿ. ಟೈಟ್ ಆಗಿಬಿಟ್ಕೊಂಡು ನಮ್ಮ ಅಪ್ಪನ ಫೋಟೋ ಬೇಕಂತ ಒಳಗಡೆ ಇರುತ್ತೆ ಮೈಂಡಲ್ಲಿ. ಆವಾಗ, "ಮುಸ್ತಫ, ನಮ್ಮಪ್ಪನ್ ಪುಟ, ನಮ್ಮಪ್ಪನ್ ಪುಟ, ನಮ್ಮಪ್ಪನ್ ಪುಟ" ತಿಳ್ಕೊತಾರೆ. ಇದು ಆಸಾಮಿ ಟೈಟ್ ಆಗಿದೆ, ಇದೇ ಒಳ್ಳೆ ಸಮಯ ತಿಳ್ಕೊಂಡು ಒಂದು ವಿಭೂತಿ ಕಟ್ಟಿ ತಂದು ಹಣೆಗೆ ಹಚ್ಚಿ, ಒಂದು ಹತ್ತಿ ತಂದು ಮೂಗಿನಾಗ ಇಟ್ಟು, ಒಂದು ಸರ ತಂದು ಕೊರಳಿಗೆ ಹಾಕಿ, ನನ್ನ ಫೋಟೋನೇ ಹೊಡೆದು ನಿಮ್ಮ ಅಪ್ಪನ ಫೋಟೋ ಅಂತ ಕೊಡ್ತಾರೆ. ಅವ ನಾನು ಫೋಟೋ ತಗೋತೀನಿ, ತಗೊಂಡು, "ಮುಸ್ತಫಣ್ಣ, ನಮ್ಮ ಅಪ್ಪನ ಕೆನ್ನೆ ಮೇಲೆ ಒಂದು ಮಚ್ಚೆ ಇತ್ತಲ್ಲ, ಅದು ತೊಳೆದ್ರಾಗ ಹೋಗ್ಬಿಟ್ಟಿದೆ. ಹಾಗಾಗಿ ಹಾಸ್ಯ ಹೇಗಿರ್ತದೆ. ಈಗ ನಾವು ರವಿಸ್ವಾಮಿ ಅವರು ಸುಮಾರು ಒಂದು 15 ವರ್ಷದಿಂದ, 15-20 ವರ್ಷದಿಂದ ನಾವು ಒಟ್ಟಿಗೆ ಇದ್ದೀವಿ. ಅವರಿಗೂ ನಮಗೂ ಸ್ನೇಹ ಆಗಿದ್ದು ಬೆಂಗಳೂರಿನಲ್ಲಿ. ಬಹಳಷ್ಟು ಕಷ್ಟಪಟ್ಟಿದ್ದಾರೆ, ಬಹಳಷ್ಟು ಎಲ್ಲದರಲ್ಲಿ ಕೆಲಸ ಮಾಡಿ ಇವತ್ತು ಇದಕ್ಕೆ ಬಂದು ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಕೀರ್ತಿ, ಸಂಪತ್ತು ಕೊಟ್ಟು ಎಲ್ಲವೂ ಕಾಪಾಡ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ.